ಹೌದು, ಒಮ್ಮೊಮ್ಮೆ ಭಯವಾಗುತ್ತೆ, ಚಡಪಡಿಸುತ್ತೇನೆ. ಎಲ್ಲವೂ ನಾನು ಅಂದುಕೊಂಡಂತೆ ಆಗದಿದ್ದರೆ ಮುಂದೇನು? ನಾನು ಇಷ್ಟಪಟ್ಟಿದ್ದು ದಕ್ಕದೆ ಹೋದರೆ ಎಂದು ಪ್ರಶ್ನೆ ಮೂಡುತ್ತೆ. ಒಂದು ಅದ್ಭುತ ಜೀವವನ್ನು ಇಷ್ಟಪಡುತ್ತಿದ್ದೇನೆ. ಜೀವನದ ಕೊನೆ ಉಸಿರಿನವರೆಗೂ ಅವಳ ಜೊತೆಯೇ ಬದುಕಬೇಕು ಅನಿಸುತ್ತೆ. ಆದರೆ ನಾನು ಅಂದುಕೊಂಡಷ್ಟು ಸುಲಭವಾಗಿ ಎಲ್ಲವೂ ಆಗಿ ಹೋಗುತ್ತಾ? ಯೋಚನೆಗೆ ಬೀಳುತ್ತೇನೆ. ಒಮ್ಮೊಮ್ಮೆ ಅನಿಸುತ್ತೆ, ನಾವಿಲ್ಲಿ ಕೇವಲ ನೆಪ ಮಾತ್ರ ಎಂದು. ಸುಖ ಸುಮ್ಮನೆ ಯಾರೋ ಒಬ್ಬರು ನಮ್ಮ ಬದುಕಿನಲ್ಲಿ ಬಂದು ಹೋಗುವುದಿಲ್ಲ ಅಲ್ಲವಾ? ಎಲ್ಲದಕ್ಕೂ ಋಣಾನುಬಂಧ ಅನ್ನೋದು ಇರಬೇಕು. ಅವಳಿಗೆ ನಾನು, ನನಗೆ ಅವಳು ಎಂಬ ಋಣವಿದೆಯಾ? ನನ್ನ ಹಣೆಬರಹದಲ್ಲಿ ಅವಳ ಹೆಸರಿದೆಯಾ? ಗೊತ್ತಿಲ್ಲ. ಆದರೂ ಇಷ್ಟಪಡುತ್ತಿದ್ದೇನೆ. ಕೆಲವೊಮ್ಮೆ ಅವಳು ನನಗಿಂತ ಉತ್ತಮ ವ್ಯಕ್ತಿಯನ್ನು ಹೊಂದಲು ಸಂಪೂರ್ಣ ಅರ್ಹತೆ ಇದೆ ಅವಳಿಗೆ ಅನಿಸುತ್ತೆ. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವ ಯೋಗ್ಯತೆ ಇದೆಯಾ ಅನಿಸುತ್ತೆ. ಏನೇ ಆದರೂ, ಸಿಕ್ಕರೂ ಸಿಗದಿದ್ದರೂ ಅವಳ ನೆನಪುಗಳನ್ನು ಮಾತ್ರ ಶಾಶ್ವತವಾಗಿ ಜೀವಂತವಾಗಿ ಉಳಿಸಿಕೊಂಡಿರುತ್ತೇನೆ. ಒಂಥರ ಚೆಂದ ಅಲ್ವಾ ನೆನಪುಗಳಲ್ಲೇ ಬದುಕುವುದು? ಬಹಳಷ್ಟು ಕನಸುಗಳಿವೆ ಅವಳ ಜೊತೆ ಹಾಗಿರಬೇಕು ಹೀಗಿರಬೇಕೆಂದು. ನನಸಾಗುತ್ತಾ? ಗೊತ್ತಿಲ್ಲ. ಹೀಗೆ ಮಹಡಿ ಮೇಲೆ ಇಬ್ಬರೇ ಕೂತು ತಣ್ಣನೆಯ ಗಾಳಿಯಲ್ಲಿ ಮಾತಾಡಬೇಕು. ಆಗುತ್ತಾ? ಗೊತ್ತಿಲ್ಲ. ಇಂತಿ ಅತಿಯಾಗಿ ಒಲವಾಗಿಸಿಕೊಂಡವನು. ಮುಗಿಯದ_ಮೌನ. ಬಾಯ್.